Hey guys, welcome back to my YouTube channel. Guys, ಎಲ್ಲ ಎಲ್ಲಿಗೆ ಹೊರಟಿದ್ದೀವಿ?
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಹಾಯ್, ಹೆಲೋ, ನಮಸ್ಕಾರ. ನಾನು ಇವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಆಗಿರೋಂಥ ಟೆಂಪಲ್ಗೆ. ಇದು ಬಂದು ನಿಮಗೆ ಬಂಟ್ವಾಳ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರೋಂಥ ಕಾರಿಂಜೇಶ್ವರ ಟೆಂಪಲ್. ಗೈಸ್, ಹೋಗ್ತಿದ್ದು ಫುಲ್ ಜೋರ್ ಮಳೆ ಬಂತು. ರೈನ್ ಕೋಟ್ ಹಾಕೊಂಡು ಮುಖ ಕಾಣಿಸ್ತಿಲ್ಲ ನಂದು. ಗೈಸ್, ನಾವು ಫೈನಲಿ ಎಂಟ್ರೆನ್ಸಿಗೆ ಬಂದಿದ್ದೀವಿ. ಇವಾಗ ಹೋಗ್ತೀವಿ. ಇಲ್ಲಿಂದ ಎಷ್ಟು ದೂರ ಚಂದು? ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ. ಹೋಗ್ಬಿಟ್ಟು ಅಲ್ಲಿ ವಿಡಿಯೋ ಮಾಡ್ತೀವಿ. ಓಕೆ, ಬಾಯ್. ಮೂರು ಜನ ಒಂದೇ ಥರ ಇದ್ದೀವಿ ಅಂತ ಹೇಳ್ತಾರೆ ಎಲ್ರು. ಕನ್ಫ್ಯೂಸ್ ಆಗ್ತಾರೆ.
ನಿಮ್ಗೂ ಹಂಗೆ ಅನ್ಸಿದ್ರೆ ಕಮೆಂಟ್ ಮಾಡಿ.
ಈ ಏನ್ರ ಈ ಹತ್ರಕ್ಕೆ ಹೋಗ್ಬೇಡ್ರ, ಎದ್ರುಕೋತಾರೆ.
ನೀನು ಹೋಗ್ಬೇಡ, ಹೋಗ್.
ಏ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು?
ಇನ್ನೇನು ಎಂಟ್ರಿಗೆ ಬಂದ್ವಿ, ಈಗ ಹೋಗ್ತಾ ಇದ್ದೀವಿ. ಸಕ್ಕತ್ತಾಗಿದೆ ಗೈಸ್ ವ್ಯೂ ಮಾತ್ರ. ಫೈನಲಿ ನಾವು ಇಲ್ಲಿ ಪಾರ್ಕಿಂಗ್ ಮಾಡೋ ಪ್ಲೇಸಿಗೆ ಬಂದಿದ್ದೀವಿ ಈಗ. ಹಾಯ್ ಮಾಡು ನನ್ನ ಯೂಟ್ಯೂಬ್ ಚಾನಲ್ಗೆ.
ಹಾಯ್
ಏನಾದ್ರೂ ಹೇಳು. ಫಸ್ಟ್ ಟೈಮ್ ಬಂದಿದ್ಯಾ?
ಗೈಸ್, ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್
ಇದನ್ನ ಹಾಕ್ಬೇಡ ಕಾರ್ಲು, ಪ್ಲೀಸ್ ಕಾರ್ಲು.
ಹಾಕ್ತೀನಿ,
ಇಲ್ಲ, ಹಾಕ್ಬೇಡ ಪ್ಲೀಸ್.
ಹಾಕ್ತೀನಿ. ಗೈಸ್, ಇವಾಗ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಮೇಲ್ಗಡೆ ಏನೇನಿದೆ ಅಂತ ತೋರಿಸ್ತೀನಿ. ತುಂಬ ಇತಿಹಾಸ ಉಳ್ಳಂತಹ ಟೆಂಪಲ್ ಇದು.
ಕನ್ನಡ ಡಿಕ್ಷನರಿನೇ ಇಟ್ಟಿದ್ದಾಳೆ. ಹಾ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇವ್ರು ಚಂದು ಅವ್ರು ಕರ್ಕೊ ಬಂದಿದ್ದು ನಮಗೆ ಗೊತ್ತಿಲ್ಲ. ನಾವಿಲ್ಲಿಗೆ ಫ್ರೆಷರ್ಸ್. ನೀನು ಎಷ್ಟು ಸಲ ಬಂದಿದ್ದೀ ಚಂದು?
ನಾನು ಇದು ನಾಲ್ಕನೇ ಸಲ.
ಐದು ನಾಲ್ಕನೇ ಸಲ. ನಾವು ಫ್ರೆಷರ್ಸ್ ಇಲ್ಲಿಗೆ, ಇವರೊಬ್ರು ಎಕ್ಸ್ಪೀರಿಯನ್ಸ್ ಪರ್ಸನ್. ಇಲ್ಲಿ ಕಾಲು ತೊಳ್ಕೊಂಡು
ಏ ನೀರು ಕಣೆ
ಹೋಗ್ತೀವಿ. ಮೀನಿದಾವೆ, ಪುಟ್ಟ ಪುಟ್ಟ ಮೀನು.
ಜಾರುತ್ತೆ. ಯಾರು ಹಾಕ್ಬೋದು ನಮ್ಮ ಅಣ್ಣನ.
ಎಷ್ಟು ಸ್ವಚ್ಛವಾಗಿದೆ ನೀರೆಂದರೆ ಬಹಳ ಸ್ವಚ್ಛವಾಗಿದೆ.
ಅಮ್ಮ, ನನಗೆ ಆಗ್ತಿರ್ಲಿಲ್ಲ ಇಷ್ಟೊತ್ತು ಮಾಡಿ.
ಇವಾಗ ಸ್ಟೆಪ್ಸ್ ಹತ್ತೋದೊಂದು ಬಾಕಿ, ಸ್ಟೆಪ್ಸ್ ಹತ್ತೀವಿ. ಗೈಸ್, ಏನ್ ಅನಿಸ್ತಿದೆ ನಿಮಗೆ? ಫುಲ್ ಜೋಶಲ್ಲಿ ಇದೀವಿ. ಸ್ಟೆಪ್ಸ್
ಆಗ ಹೇಳೇ ಕೊಟ್ಟಿಲ್ಲ ನೀನು ಹೇಳಿ ಅಂತ, ಹೆಂಗ್ ಹೇಳೋಣ?
ಏನಂದೆ? ಇನ್ನೊಂದ್ಸಲ ಹೇಳು.
ಇದೆಲ್ಲ ಸುಳ್ಳು, ಏನು ಸ್ಕ್ರಿಪ್ಟೆಡ್ ಅಲ್ಲ, ಅವಳು ಸುಳ್ಳು ಹೇಳ್ತಿರೋದ ಥರ. ಇವಾಗ ಸ್ಟೆಪ್ಸ್ ಹತ್ತನ, ಓಕೆನಾ?
ಹಾ, ಓಕೆ.
ಡನ್. ಗೈಸ್, ಇಲ್ಲಿಂದ ಸ್ಟೆಪ್ಸ್ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲರೂ ರೆಡಿ ಟು ಸ್ಟೆಪ್ಸ್ ಹತ್ತಿಂಗ್. ಗೈಸ್, ಈ ಸ್ಟೆಪ್ ಬಂದು 355 ಸ್ಟೆಪ್ಸ್ ಇದಾವೆ ಅಂತ ಹೇಳಿದ್ದಾರೆ. ಎಸ್, ಅಷ್ಟೇ.
ಅಷ್ಟೇನಾ?
ಹತ್ಕೊಂಡು ಹೋಗ್ತಾ ಇದ್ದೀವಿ ಈಗ.
ಆಯ್ತು, ಚಿಕ್ಕ ಚಿಕ್ಕ ತಾನೆ ಬಂತಲ್ಲ.
ವ್ಯೂ ನೋಡಿ ಗೈಸ್. ಮೇಲೆ ಹೋಗ್ತೀವಿ, ಮೇಲೋಗಿ ದೇವಸ್ಥಾನ ತೋರಿಸ್ತೀನಿ, ಬನ್ನಿ ಗೈಸ್. ಹಂಗೆ ಮೇಲ್ಗಡೆ ಬರ್ತಿದ್ದು ಇಲ್ಲೊಂದು ಯಾವುದೋ ಪುಟ್ಟ ದೇವಸ್ಥಾನ ಇದೆ, ಬಟ್ಟಿ ವಿನಾಯಕ ದೇವಸ್ಥಾನ. ಹಾಂ, ಇವರೇ ಅನ್ಸುತ್ತೆ ಪೂಜಾರರು. ಹ್ಞೂ ಹಾ ಅಂತಿದ್ದಾರೆ. ಫುಲ್ ಸುಸ್ತಾಗ್ಬಿಟ್ಟವ್ರೆ ಗರ್ಲು ಅಂತ. ಮೋಸ್ಟ್ ಚಂದು ಕೆಮ್ತಿದ್ದಾರೆ. ನಮ್ಮನ
ಗೊತ್ತಾಗುತ್ತೆ ಅದು ಯಾಕೆ.
ಫುಲ್ ಜೋಶ್, ನಮ್ಮನ ಫುಲ್ ಜೋಶ್, ಹೈಪರ್ ಆಕ್ಟಿವ್ ಅವಳು ಯಾವಾಗ್ಲೂ, ಅಲ್ವಾ ನಮ್ಮ?
ಅಷ್ಟೇ.
ಇಲ್ಲೇನು ನೋಡ್ತಿದ್ದೀರಾ, ಇದೇ ಪಾರ್ವತಿ ದೇವಸ್ಥಾನ. ಮೇಲಿರೋದು ಅಲ್ಲಿ ಕಾಣಿಸಲ್ಲ ಅನ್ಸುತ್ತೆ, ಇನ್ನು ಮೇಲೆ ಹೋಗ್ಬೇಕು. ಅಲ್ಲೋದ್ರೆ ಕಾರಿಂಜೇಶ್ವರ ಟೆಂಪಲ್ ಇರೋದಲ್ಲೇ, ಅಲ್ಲೋಗಿ ತೋರಿಸ್ತೀನಿ. ಪಾರ್ವತಮ್ಮನವರದ್ದು ದೇವಸ್ಥಾನ. ಒಳಗೆ ಮಾಡಂಗಿದೆ ಇಲ್ವೋ ಗೊತ್ತಿಲ್ಲ. ಗೈಸ್, ನಾವು ಕೆಳಗಡೆ
ಒಂಚೂರು ನನ್ನ ಕಡೆಗೆ ತಿರುಗಿಸೋಕೆ.
ದೇವಸ್ಥಾನದಲ್ಲಿ ಪೂಜೆ ಮುಗಿಸಿ ಹೊರಗಡೆ ಕೂತಿದ್ದೀವಿ.
ಮಂಗ ನೋಡು, ಗರ್ಲು ತೋರ್ಸೋದನ್ನು.
ಪೂರ್ಣ ಭೋಜನ ಶಾಲೆ. ಇಲ್ಲಿ ನಾವು ಈಗ ಊಟವನ್ನು ಮುಗಿಸಿಕೊಂಡು ಮೇಲೆ ಹೋಗುತ್ತೇವೆ. ಇಲ್ಲಿ ಒಬ್ಬಟ್ಟು ಕೊಟ್ಟಿದ್ದಾರೆ. ಅನ್ನ ಸಾಂಬಾರೆಲ್ಲ ತಿಂದಾದ್ಮೇಲೆ ಒಬ್ಬಟ್ಟು ಕೊಟ್ಟಿದ್ದಾರೆ. ಈ ಕಡೆ ಸ್ಪೆಷಲ್ ಅಂತ ಇದು. ಅದ್ರ ಜೊತೆ ಪಾಯಸ ಏನೋ ಕೊಡ್ತಿದ್ದಾರೆ.
ಮುಗೀತು ಊಟ. ಹೇಗಿತ್ತು ಅಂದ್ರೆ ಹೇಳ್ರ ಒಬ್ಬೊಬ್ರೆ.
So much of variety.
ಎಷ್ಟು ವೆರೈಟಿ ವೆರೈಟಿ ಫುಡ್ ಇತ್ತಂದ್ರೆ, ನಾವಂತೂ ಫಸ್ಟ್ ಟೈಮ್ ಈ ಥರ ಟೆಂಪಲಲ್ಲಿ ಊಟ ಮಾಡಿದ್ದು.
ಫುಲ್ ಲೋಡ್ ಆಗಿದೆ. ನಾನ್ ತುಂಬಾ ಸತಿ ಮಾಡಿದ್ದೆ.
ನಮಗೆಲ್ಲ ಗೊತ್ತಾಗೋಯ್ತು.
ಈ ಥರ ಅಂದ್ರೆ ಪಾಯಸ, ಒಬ್ಬಟ್ಟು, ಆಮೇಲೆ ಇನ್ನೇನೇನಾದ್ರು ಸ್ವೀಟ್.
ವೆರೈಟಿ. ಅದು ಸ್ವೀಟ್ನೆಲ್ಲ ಲಾಸ್ಟಿಗೆ ಹಾಕೋದ್ನ ಇಲ್ಲೇ.
ಅಂದ್ರೆ ಹೆಂಗಿತ್ತಂದ್ರೆ ಇಲ್ಲಿ ನಮ್ಮ ಕಡೆ ಹೆಂಗೆ ಅಂದ್ರೆ ಫಸ್ಟ್ ಸ್ವೀಟು, ಅದಾದ್ಮೇಲೆ ಖಾರ ಆ ಥರ ಮಾಡ್ತಾರೆ. ಬಟ್ ಇಲ್ಲಿ ಹಂಗಲ್ಲ, ಫಸ್ಟು ಅನ್ನ ಸಾಂಬಾರು ಕೊಟ್ಟರು, ಅದಾದ್ಮೇಲೆ ಪಾಯಸ, ಒಬ್ಬಟ್ಟು, ಆಮೇಲೆ ಬಾದುಷಾ ಏನೇನೋ ಕೊಟ್ಟರು.
ಇಲ್ಲಿ ಊಟ ಗಮ್ಮತ್ ಮಾಡ್ಲಿ ಅಂತ ಲಾಸ್ಟ್. ಅದೆಲ್ಲ
ಸಕ್ಕತ್ತಾಗಿತ್ತು. ಫುಲ್ ಲೋಡ್ ಆಯ್ತು ಹೊಟ್ಟೆ. ಈಗ ತಿಂದ್ವಿ. ಈಗ ತಿಂದ್ಮೇಲೆ ಮತ್ತೆ ಹೋಗ್ತೀವಿ. ಬಾಯ್, ಮೇಲೆ ಹೋಗ್ತೀವಿ.
ತಿಂದ್ವಿ, ಇವಾಗ ಮೇಲೆ ಹೋಗ್ಬೇಕಷ್ಟೆ. ಬಾಯ್.
ಸುಸ್ತಾಗ್ತಿದೆ ಸ್ವಲ್ಪ ತಿಂದು. ಬಾಯ್ ಬಾಯ್.
ಇವಳು ತುಂಬಾ ಸುಸ್ತಾಗಿದೆ ಅಂತ ಕುತ್ಕೋಬೇಕಂತಿದ್ದಾಳೆ.
ಹಾ, ಸ್ವಲ್ಪ ಹೊತ್ತು ಕೂತು ರೆಸ್ಟ್ ಮಾಡಿ ಹೋಗ್ತೀವಿ ಹೋಗ್ತೀವಿ.
ಕೂತು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಹೋಗ್ತಾ ಇದೀವಿ ಮೇಲೆ.
Bye guys, Tata.
Bye guys, Tata.
ನೋಡ್ಬೇಕು, ಅಲ್ಲೇ ಭೂ ಕೈಲಾಸ ಅಂತ ಬರ್ದಿರೋದು ಇದ್ರಲ್ಲಿ ಕಾಣಿಸ್ತಿಲ್ಲ. ಅಲ್ಲೇ ಹೋಗೋದು. ಇಲ್ಲೊಂದು ಸ್ಟೆಪ್ಸ್ ಇದೆ. ಈ ಸ್ಟೆಪ್ಸ್ ಇಲ್ಲಿ ಕಾಣಿಸ್ತಿರೋ ಸ್ಟೆಪ್ಸ್ನ ಹತ್ಕೊಂಡು ಮೇಲೆ ಹೋಗೋದು ನೋಡಿ. ಇಲ್ಲಿನ ಟೈಮಿಂಗ್ಸ್ ನೋಡ್ಕೊಳ್ಳಿ. ಕಲ್ ಮೇಲೆ ಏನೇನೋ ಬರ್ದಿದ್ದಾರೆ. ಇದು ತುಂಬಾ ತುಂಬಾ ವರ್ಷದ ಇತಿಹಾಸ ಅಲ್ವಾ, ಹಂಗಾಗಿ ನಮ್ಗೆ ಓದಕ್ ಬರಲ್ಲ. ಇಲ್ಲ ಅಂದ್ರೆ ನಾನೇ ಓದಿ
ರಾಮಯ್ಯ, ಇಲ್ಲಿ ರಾಮಯ್ಯ ಅಂತ ಇದೆ.
ಹಾ ಗರ್ಲು ಒಂದು ಓದ್ಬಿಟ್ಲು.
Congratulation brother.
ಇಲ್ಲಿ
ರತ್ನನ್ ಮಾನಸ
ರತ್ನಂದು
ಅಲ್ಲ, ಗೊತ್ತಾಗ್ತಿಲ್ಲ ಏನಂತ.
ಏ ಕನ್ನಡನೇ. ಸುಬ್ರಹ್ಮಣ್ಯ ಇದು.
ಸುಬ್ರಹ್ಮಣ್ಯ, ಸುಬ್ಬಯ್ಯ, ಸುಬ್ಬಯ್ಯ, ಸುಬ್ಬಯ್ಯ.
ಸುಬ್ಬಯ್ಯ, ಅದು.
ಇದು ಒಂದೊಂದ್ ಸ್ಟೆಪ್ಪಲ್ಲಿ ಒಂದೊಂದ್ ಥರ ಇದೆ. ಈಗ ಹತ್ಕೊಂಡು ಹೋಗ್ತಾ ಇದೀವಿ ನಾವು. ಸುಸ್ತಾಪುಂಡು ಗೈಸ್.
ಈ ಗಡೆ ಕಲ್ಲು ಒಂದೆರಡು ಪುನು ಕಲ್ಲು.
ಇನ್ನು ಇಷ್ಟೇ ದೂರ ಗಾಯ್ಸ್.
ಅಯ್ಯೋ, ಸಖತ್ತಾಗಿದೆ.
ನೀವು ಕೆಳಗಿಂದ ಅಲ್ಲ, ಸಾರಿ, ಸುಸ್ತಾಗಿದೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನೀವು ಮೇಲಿಂದ ಏನಾದ್ರು ವ್ಯೂ ನೋಡಿದ್ರೆ ಫಿದಾಗ್ ಹೋಗ್ತೀರಾ ಗೈಸ್. ವ್ಯೂ ನೋಡಿ ಸಕ್ಕದಾಗಿದೆ. ಏನಂದ್ರೆ ಯಾರಿಗಾದ್ರೂ ದರ್ಶನ ಮಾಡ್ಕೊಂಡು ಟ್ರೆಕ್ಕಿಂಗ್ ಮಾಡ್ಬೇಕಂತ ಆಸೆ ಇದ್ರೆ ನೀವು ಇಲ್ಲಿಗೆ ಬನ್ನಿ.
ಏ ಮಂಗ ಬರ್ತಿದೆ, ಬೇಗ ಬಾ. ಇಲ್ಲ ಹೋಗೋದಂಗೆ ನಂಗೂ ಅದೇ ಭಯ ಆಗ್ತಿದೆ.
ಫೈನಲಿ ನಾವು ಟೆಂಪಲ್ ಮೇಲ್ ಬಂದ್ವಿ.
ಶೀ,
ಏನಂದ್ರೆ ಫುಲ್ಲು
ಗರ್ಲು ತುಂಬಾ ಒಳ್ಳೊಳ್ಳೆ ಮಂತ್ರಗಳು ಹೇಳಿದ್ಲು, ಅದ್ರಿಂದ ನಾವು ಸೇಫ್ ಆಗಿ ಬಂದಿರೋದು.
ನಾನು ಜೈ ಜೈ ರಾಮ್ ಶ್ರೀ ಶ್ರೀರಾಮ್ ಅಂತಂದು
ಮಂಗ ಬರ್ತಾ ಇದೆ.
ಬಜರಂಗಿಗಳಿಂದ ತಪ್ಪಿಸ್ಕೊಂಡ್ ಬಂದಿದ್ದೀನಿ ಗೈಸ್. ಎಷ್ಟು ಒಂದಲ್ಲ ಎರಡಲ್ಲ, ಇಡೀ ಹಿಂಡಿ ಹಿಂಡೆ ಇತ್ತು ಇದರಲ್ಲಿ. ಇದು ಇವ್ರದ್ದು ಯಪ್ಪ
ಇವ್ರದ್ದು ನೆಂಟ್ರಿ.
ಭಯನೇ ಆಗೋಯ್ತು.
ಭಯ ಅಲ್ಲ
ಫೈನಲಿ ಟೆಂಪಲ್ ಹತ್ರ ಬಂದಿದ್ದೀವಿ ಗೈಸ್. ಇದೇ ಟೆಂಪಲ್ಲು. ಒಳಗೆ ಪ್ರವೇಶ ಎಲ್ಲ ನಾವು ಬರೋಷ್ಟೊತ್ತಿಗೆ ಪೂಜೆನೇ ಮುಗ್ದೋಗಿದೆ. ಇಲ್ಲಿಂದು ವಿಶೇಷತೆ ಮತ್ತು ಇಲ್ಲಿ ಸುತ್ತಮುತ್ತ ಇರುವಂಥ ನೇಚರ್ ಎಲ್ಲದನ್ನು ತೋರಿಸ್ತೀನಿ. ಈಗಿನ ಬಂದಿದ್ದೀವಿ, ಸ್ವಲ್ಪ ಕೂತ್ಕೋತೀವಿ ಸುಧಾರಿಸ್ಕೊಂಡು.
ಬಂದಿರೋ ರೋಡ್ ಅದೇ.
ಸಕ್ಕ ಟಯರ್ಡ್ ಆಯಿತು ಅಲ್ಲಿಂದ ಬರೋಷ್ಟರಲ್ಲಿ. ಉಫ್. ಸ್ವಾತಿ ನೋಡಿ ಎಲ್ಲೋಗೇನೋ ನೋಡ್ತಿದ್ದಾರೆ. ಗೈಸ್, ಕಾಮಿಡಿ ಏನಂದ್ರೆ ನಮ್ಮನ್ನ ಮೈ ಮೇಲೆ ಹತ್ಬಿಡ್ತು ಕೋತಿ. ಬಂದ್ಲು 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 ನೋಡಿ.
ಇವಳು ಇವಳ ದಸೆಯಿಂದನೇ ಎಲ್ಲ ಆಗಿರೋದು. ಅಲ್ಲಿ ನಿಂತ್ಕೊಂಡು ಎದ್ರುಕೊಂಡಿದ್ಲು, ಅಟ್ಲೀಸ್ಟ್ ನಾನು ಮುಂದೆ ಹೋಗಿದ್ದೆ. ಅದು ಮಂತ್ರ ಎಲ್ಲ ಹೇಳಿದ್ ನನ್ನ ಹತ್ರ ಕ್ಲಿಪ್ಪಿಂಗ್ ಇದೆ, ಹಾಕಿಲ್ಲ ಅಂದ್ರೆ ನಾನು ಹಾಕ್ತೀನಿ.
ನಾನು ಎದ್ರ ಕಡ್ದಿದ್ದಿಲ್ಲ. ಇಲ್ಲ ಗೈಸ್, ನಾನು ಎದ್ರ ಕಡೆದೆಲ್ಲ ಸೀನೆ ಇಲ್ಲ.
ಅದು ಗೊತ್ತಾಗ್ತಿದೆ ಎಷ್ಟು ಸುಳ್ಳು ಹೇಳ್ತಿದ್ದಾಳೆ ಅಂತ.
ಇವಾಗ ನಿಮ್ಗೆ ವ್ಯೂ ತೋರಿಸ್ತೀನಿ ರೀ. ಬಾಲ ನೋಡಿ ಎಷ್ಟುದ್ದೈತೆ, ನಾಲ್ಗೆವರೆಗೆ ಹಾಕೊಂಡ್ಬಿಡ್ತಿದೆ. ಇಲ್ಲಿ ಕಲ್ಲಿನ ವಿಶೇಷತೆ ಏನಂತಂದ್ರೆ ಪ್ರತಿದಿನ ಮಧ್ಯಾಹ್ನ ದೇವರಿಗೆ ನೈವೇದ್ಯ ಮಾಡಿದ್ನ ತಂದು ಇಲ್ಲಿ ಹಾಕ್ತಾರಂತೆ. ಆಗ ಎಲ್ಲ ವಾನರಗಳ ಸಂಘ ಅವರೆಲ್ಲರೂ ಬಂದು ಇಲ್ಲಿ ಅದನ್ನ ತಿಂತಾರೆ. ಅದರಲ್ಲಿ ಮೇಯ್ನಾಗಿ ಫಸ್ಟ್ ತಿನ್ನೋದು ವಾನರಗಳ ಸಂಘದಲ್ಲಿ ಫಸ್ಟ್ ಎಡ್ಡಿರ್ತಾರಂತೆ. ದಡ್ಡ ಅನ್ನೋ ಹೆಸ್ರದು, ಕೋತಿ ಹೆಸರು ದಡ್ಡ ಅಂತ. ಅದು ಫಸ್ಟ್ ತಿನ್ನತ್ತಂತೆ, ಅದಾದ್ಮೇಲೆ ಎಲ್ಲರೂ ತಿಂತಾರೆ. ಅದು ಇಲ್ಲಿ ಈ ಕಲ್ಲಿನ ವಿಶೇಷತೆ ಅಂತ ಹೇಳ್ತಾರೆ. ನೋಡಿ ಇದೇ ಟೆಂಪಲ್ಲು. ಮಳೆ ಬರ್ತಿದೆ ಗೈಸ್. ಎಷ್ಟು ಇದ್ದಾರೆ ಇವರು
ಸ್ವಲ್ಪ ನಗಾಡು, ಏನು ಹಿಂಗೆ ಇಟ್ಕೊತಿದ್ದಾರೆ ಯಾರು.
ನೋಡಿ. ಹೂವ ಫೋನ್ ಕಿತ್ಕೊಬಿಡಪ್ಪಿ. ಗೈಸ್, ಈ ದೇವಸ್ಥಾನದ ಹೆಸರು ಕಾರಿಂಜೇಶ್ವರ. ಕಾರಿಂಜೇಶ್ವರ ಅಂತಂದ್ರೆ ಈಶ್ವರನ ಮತ್ತೊಂದು ಹೆಸರು. ಇಲ್ಲಿ ಏನಂದ್ರೆ ಇದು ಯುಗ ಯುಗಗಳ ಅಂತರ ತುಂಬಾ ಪುರಾತನ ಕಾಲದಿಂದ ಇರೋಂಥ ದೇವಸ್ಥಾನ ಇದು. ಈ ದೇವಸ್ಥಾನಕ್ಕೆ ರಾಮ, ಲಕ್ಷ್ಮಣ, ಸೀತೆ ಇವರೆಲ್ಲರೂ ಪ್ರವೇಶಿಸ್ತಾರೆ. ಏನಕ್ಕೆ ಅಂತಂದ್ರೆ ಸೀತೆನ ಪಾವಿತ್ರತೆಯನ್ನ ತೋರಿಸ್ಕೊಳ್ಳೋಕೆ, ಅಂದ್ರೆ ಅವಳು ಸೀತೆ ಅವರು ಪ್ರಮಾಣ ಮಾಡಿ ಅವರು ಪಾವಿತ್ರ್ಯತೆ ಅಂತ ತೋರಿಸ್ಕೊಳ್ಳೋದಕ್ಕೋಸ್ಕರ ಈ ದೇವಸ್ಥಾನಕ್ಕೆ ರಾಮ ಅವರು ಕರ್ಕೊಂಡ್ ಬಂದಿರ್ತಾರೆ. ತುಂಬಾ ತುಂಬಾ ಯುಗ ಯುಗಗಳಂತರದಿಂದ ಇರುವಂತ ದೇವಸ್ಥಾನ ಇದು ಶಿವಂದು. ಸನ್ನಿಧಾನಕ್ಕೆ ಅರ್ಜುನ ಆಗಿರ್ಬೋದು ಅವರ ಮತ್ತೆ ಕೃಷ್ಣ ಅವರು ಪಂಚ ಪಾಂಡವರ ಜೊತೆಗೆ ಈ ಟೆಂಪಲ್ ಬಂದಿರ್ತಾರೆ. ಅಷ್ಟು ವರ್ಷದ ಇತಿಹಾಸ ಉಳ್ಳಂತಹ ಕಾರಿಂಜೇಶ್ವರ ಟೆಂಪಲ್ ಇದು. ಬೆಟ್ಟ ಹತ್ಕೊ ಬರೋಕ್ಕೂ ಸಖತ್ತಾಗಿದೆ ಗೈಸ್. ಸುತ್ತಮುತ್ತ ನೇಚರ್ ಆಗಿರ್ಬೋದು, ವೆದರ್ ಆಗಿರ್ಬೋದು ಸಖತ್ತಾಗಿದೆ. ಅದ್ರಲ್ಲಿ ತುಂಬಾ ವಾನರಗಳಿದಾವೆ, ನೋಡ್ಕೊ ಬನ್ನಿ. ನೋಡಿ, ದೇವಸ್ಥಾನ ಕ್ಲೋಸ್ ಆಗಿದೆ.
ದೇವಸ್ಥಾನ ಕ್ಲೋಸ್ ಆಗಿದೆ.
ನಾವು ಕೆಳಗಡೆ ಫಸ್ಟು ಪಾರ್ವತಿ ಟೆಂಪಲಿಗೆ ಹೋಗಿ, ಫಸ್ಟ್ ನಾವು ಪಾರ್ವತಿ ಟೆಂಪಲಿಗೆ ಹೋಗಿ ಮತ್ತೆ ನಾವು ಇಲ್ಲಿಗೆ ಬಂದಿದ್ದು. ಪಾರ್ವತಿ ಟೆಂಪಲ್ ಪೂಜೆ ಆಗ್ತಿತ್ತು. ಅದಾದ್ಮೇಲೆ ಅಲ್ಲಿ ನಾವು ನೆಕ್ಸ್ಟ್ ಊಟಕ್ಕೆ ಕರೆದ್ರು, ಊಟ ಮಾಡ್ಕೊಂಡು ಡೈರೆಕ್ಟ್ ಬಂದಿದ್ದು. ಅಷ್ಟೊತ್ತಿಗೆ ದೇವಸ್ಥಾನನೇ ಕ್ಲೋಸ್ ಮಾಡಿದ್ದಾರೆ. ಇನ್ನೇನು ನಾವು ಮುಗೀತು ಇಲ್ಲಿ. ದೇವ್ರನ್ನ ಇಲ್ಲಿಂದ ಹೊರಗಿನ ಮಾತ್ರ ಅಷ್ಟೇ ನಾವು ನೋಡೋಕ್ಕಾಗಿದ್ದು, ಪೂಜೆಗೆ ಹೋಗೋಕ್ಕಾಗಲಿಲ್ಲ. ಹಂಗಾಗಿ ಕೆಳಗಡೆ ಮಾತ್ರ ಪೂಜೆ ಮುಗಿಸ್ಕೊಂಡು ಇವಾಗ ಆಯಿತು, ಇದೆಲ್ಲ ಆಯಿತು, ಹೊರಡ್ತಿದ್ದೀವಿ. ಬಂದಿದ್ದಾಯ್ತು, ನೋಡಿದ್ದಾಯ್ತು. ನಾನಂತೂ ಫುಲ್ ಸ್ಯಾಟಿಸ್ಫೈಡ್ ಈ ದೇವಸ್ಥಾನಕ್ಕೆ ಬಂದು. ಗೈಸ್, ನೀವು ಯಾರಾದರೂ ಬರಂಗಿದ್ರೆ ಇಲ್ಲಿಗೆ ಬನ್ನಿ, ವಿಸಿಟ್ ಮಾಡಿ, ಸಖತ್ತಾಗಿದೆ ಪ್ಲೇಸ್. ನೋಡಿ ಗೈಸ್, ಅಲ್ಲಿರೋಂಥದ್ದು ಹಂದಿ ಕೆರೆ ಅನ್ನೋದೊಂದು ಕೆರೆ, ಅದು ಚಿಕ್ಕ ಕೆರೆ. ಅಲ್ಲೊಂದೇನೋ ಇದೆ, ಅದನ್ನ ತೋರಿಸ್ತೀನಿ ಬನ್ನಿ. ಗೈಸ್, ಪ್ಲೇಸ್ ಮಾತ್ರ ಅಲ್ಟಿಯಾಗಿದೆ. ನಾನು ಕೆಳಗಿಂದ ನಿಮಗೆ ಅವಾಗಲೇ ತೋರಿಸ್ತೀನಿ ನೋಡಿ, ಅಲ್ಲಿ ಹೋಗೋದು ಅಂತ. ಆ ಪ್ಲೇಸಲ್ಲಿ ಇವಾಗ ನಿಂತಿದ್ದೀನಿ. ಕೆಳಗಿಂದ ಈ ಥರ ಇದೆ ವ್ಯೂ ನೋಡಿ. ಎಸ್, ಮುಗೀತು, ಕೆಳಗಡೆ ಬಂದ್ವಿ, ಇನ್ನೇನು ಹೊರಟ್ವಿ ನಾವು. ಇವತ್ತಿನ ವ್ಲಾಗ್ ಹೀಗಿತ್ತು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಬಾಯ್ ಮಾಡಿ ಗೈಸ್.